ಹಾಯ್, ನಮಸ್ಕಾರ ಸ್ನೇಹಿತರೆ, M K online cyber cafe YouTube ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾವು ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಚರ್ಚೆನ ಮಾಡ್ತಾ ಇದ್ದೀವಿ. ಸೊ ಸಂವಹನ ಪೇಪರ್ನ ತೊಂದರೆ ಸ್ನೇಹಿತರೆ, ಕಮ್ಯುನಿಕೇಷನ್ ಪೇಪರ್. ಸೊ ಕಮ್ಯುನಿಕೇಷನ್ ಪೇಪರಲ್ಲಿ ನಾವು ಕಂಪ್ಲೀಟ್ ಮಾಡಿರುವಂಥದ್ದು ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟ ಪ್ರಶ್ನೆ ಪತ್ರಿಕೆಗಳು. ಓಕೆ, ಸೊ ಇವತ್ತು ನಾವು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಚರ್ಚೆನ ಮಾಡೋಣ. ಸೊ ಸುಮಾರು ಜನ ಹುಡುಗರು ಕಮೆಂಟ್ ಮಾಡ್ತಾಯಿದ್ರಿ ಯಾವ ರೀತಿ ಓದ್ಕೋಬೇಕು ಅನ್ನುವಂಥದ್ದು. ಸೊ ಕಂಪ್ಲೀಟಾಗಿ ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಇಲ್ಲಿ ಡಿಸ್ಕಷನ್ ಮಾಡ್ತೀವಿ. ಸೊ ಅದೇ ರೀತಿಯಾದಂಥ ಪ್ರಶ್ನೆಗಳು ಕೇಳ ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಸೊ ಏನಂದರೆ ಕಂಟೆಂಟ್ ಒಂದೇ ಇರುತ್ತೆ. ಸೊ ಕಂಪ್ಯೂಟರ್ ಬಗ್ಗೆ ಸಂಬಂಧಪಟ್ಟದ್ದು ಆಲ್ರೆಡಿ ನೀವು ನೋಡಿ ನೋಡ್ಕೊಂಡಿರ್ತೀರ, K P T C L ಆಗಿರ್ಬೋದು, ಕೆ ಇ ಆಗಿರ್ಬೋದು. ಸೊ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದ್ರು ಸೊ ಅದೇ ರೀತಿ ಇರುತ್ತೆ. ಸೊ ಇಲ್ಲಿ ಕಂಟೆಂಟ್ಗಳು ಬೇರೆ ಇರ್ತವೆ. ಸೊ ಯಾವ ರೀತಿ ಇರ್ತವೆ ಪ್ರಶ್ನೆಗಳು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಸೊ ಕ ಪ್ರೀವಿಯಸ್ ವಿಡಿಯೋನ ಯಾರು ನೋಡಿಲ್ವೋ ನಮ್ಮ ಟೆಲಿಗ್ರಾಮಲ್ಲಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಪ್ಲೇಲಿಸ್ಟಲ್ಲಿ ನಿಮಗೆ ಸಿಗುತ್ತೆ, ಅಲ್ಲೂ ಕೂಡ ನೀವು ನೋಡ್ಕೋಬೋದು. ಹಾಗೆ ನಮ್ಮ ಚಾನಲ್ನ ಮೊದಲೇ ಬಾರಿಗೆ ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದ್ರ ಮುಖಾಂತರ ಅಪ್ಕಮಿಂಗ್ಸ್ ವೀಡಿಯೋಗೆ ನೋಟಿಫೈ ಆಗಿರೋ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲೂ ಕೂಡ ನೀವು ಫಾಲೋ ಮಾಡ್ಕೋದು, S D A ಪ್ರೀಡಿಯಮ್ಸ್ ಅಂತ. ಹಾಗೆ ನೀವೇನಾದರೂ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಾಯಿದ್ರೆ ಎಸ್ ಡಿ ಎ ಪ್ರೀಡಿಯಮ್ಸ್ ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಚಾನಲ್ ಇದೆ, ಅಲ್ಲೂ ಕೂಡ ನೀವು ಫಾಲೋ ಮಾಡ್ಕೋಬೋದು. ಸೊ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಅಥವಾ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ನೀವು ಲಿಂಕ್ನ ಮುಖ ಒತ್ತೋದ್ರ ಮುಖಾಂತರ ಜಾಯ್ನ್ ಆಗೋಬೋದು ಸ್ನೇಹಿತರೆ. ಓಕೆ, ಬನ್ನಿ ಇವತ್ತು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಯಾವ್ಯಾವ ರೀತಿ ಕೇಳಿದ್ದಾರೆ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ. ಓಕೆ, ಸೊ ನೋಡೋಣ ಬನ್ನಿ. ಓಕೆ, ಇಲ್ಲಿ ನಮ್ಮ ಮೊದಲನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಸ್ಟ್ರಕ್ಚರ್ ಪ್ರೋಗ್ರಾಮಿಂಗ್ ಇದನ್ನು ಒಳಗೊಂಡಿದೆ. ಯಾವುದನ್ನು ಒಳಗೊಂಡಿದೆ? ಕಾರ್ಯಾತ್ಮಕ ಮ್ಯಾಂಡೋಲೀಕರಣ, ಪ್ರೋಗ್ರಾಮ್ ಚಟುವಟಿಕೆ ಕೇಂದ್ರೀಕರಣ, ಹಾಗೆ ದೋಷಗಳ ಅಂದರೆ ಪತ್ತೆ ಹಚ್ಚುವುದು ಅಂದರೆ ಸ್ಥಳೀಕರಣ, ಮತ್ತು ಕೇಂದ್ರೀಕೃತ ಪ್ರೊಸೆಸಿಂಗ್. ಯಾವುದು ಸ್ನೇಹಿತರೆ? ಇದು ಇಂಗ್ಲೀಷಲ್ಲೂ ನಿಮಗೆ ಸಿಗುತ್ತೆ. ನಾನು ಟೆಲಿಗ್ರಾಮಲ್ಲಿ ಕೂಡ ಏನು ನಮ್ಮ ವೀಡಿಯೋ ಸೆಷನ್ ಏನು ಕಂಪ್ಲೀಟ್ ಆಗುತ್ತೆ, ಸೊ ಇದರ ಪಿ ಡಿ ಎಫ್ನ ನಾನು ಕಂಪ್ಲೀಟಾಗಿ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ಕೂಡ ನೋಡ್ಕೊಳ್ಳಿ. ಸೊ ಎನಿ ಡೌಟ್ಸ್ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಇಲ್ಲಿ ಸ್ಟ್ರಕ್ಚರ್ ಪ್ರೋಗ್ರಾಮಿಂಗ್ ಇದನ್ನು ಒಳಗೊಂಡಿದೆ. ಯಾವುದನ್ನು? ಕಾರ್ಯ ಕಾರ್ಯಾತ್ಮಕ ಮ್ಯಾಂಡೋಲೀಕರಣ. ಸೊ ಇಂಗ್ಲೀಷಲ್ಲೂ ಇಲ್ಲಿ ನಿಮಗೆ ತೋರಿಸ್ತೀನಿ. ಓಕೆ, ಇಲ್ಲಿ ಸ್ಟ್ರಕ್ಚರ್ಡ್ ಪ್ರೋಗ್ರಾಮಿಂಗ್ ಇನ್ವಾಲ್ವ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಯಾವುದು? ಆಪ್ಷನ್ ಫಸ್ಟ್ ಇದರ ಆನ್ಸರ್ ಫಂಕ್ಷನ್ ಮ್ಯಾಂಡುಲರೈಸೇಷನ್. ಓಕೆ, ಸೊ ಅಲ್ಲಿ ಮುಂದಿನ ಪ್ರಶ್ನೆ, ತಂತ್ರಾಂಶದ ಆಬ್ಜೆಕ್ಟ್ ಓರಿಯೆಂಟೆಡ್ ಡಿಸೈನ್ನಲ್ಲಿ ಈ ಕೆಳಗಿನವುಗಳೆಲ್ಲ ಪೈಕಿ ಯಾವುದು ಸರಿಯಲ್ಲ ಅಂತ ಕೇಳಿದ್ದಾರೆ. ಯಾವುದು ಆಪ್ಷನ್ಸ್ ನೋಡ್ತಾ ಹೋಗೋಣ ಸ್ನೇಹಿತರೆ. ಕ್ಲಾಸ್ನ ಗುಣಲಕ್ಷಣಗಳನ್ನು ಆಬ್ಜೆಕ್ಟ್ಗಳ ಅಂತರ್ಗತಗೊಂಡಿರುತ್ತವೆ, ಕ್ಲಾಸ್ಗಳ ಆಬ್ಜೆಕ್ಟ್ಗಳ ಅಟ್ರಿಬ್ಯೂಟ್ ಆಧಾರದ ಮೇಲೆ ನಿರೂಪಿತವಾಗಿರುತ್ತವೆ, ಆಬ್ಜೆಕ್ಟ್ಗಳು ಎರಡು ಕ್ಲಾಸ್ಗಳಿಗೆ ಸೇರಿರಬಹುದು, ಹಾಗೆ ಕ್ಲಾಸ್ಗಳು ಯಾವಾಗಲೂ ಬೇರೆ ಆಗಿರುತ್ತವೆ. ಸೊ ಯಾವುದು? Option two is a right answer. Option two is a right answer. ಇಲ್ಲಿ ಕ್ಲಾಸ್ಗಳು ಆಬ್ಜೆಕ್ಟ್ಗಳ ಅಟ್ರಿಬ್ಯೂಟ್ ಆಧಾರದ ಮೇಲೆ ನಿರೂಪ ನಿರೂಪಿತವಾಗಿರುತ್ತೆ. ಸೊ ಇಲ್ಲಿ ನಿಮಗೆ ಕನ್ನಡ ಕಷ್ಟ ಆದರೂ ಪರವಾಗಿಲ್ಲ. ಸೊ ಇಲ್ಲಿ ನೀವು ಕನ್ನಡ ಮೀಡಿಯಂ ಇರುವಂಥ ವಿದ್ಯಾರ್ಥಿಗಳು ಕೂಡ ಕನ್ನಡದಲ್ಲಿ ನೋಡ್ಕೊಳ್ಳಿ, ಹಾಗೆ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ನಿಮಗೆ ಎಕ್ಸಾಮ್ಸಲ್ಲಿ ಇಂಗ್ಲೀಷಲ್ಲೇ ಕೊಟ್ಟಿರ್ತಾರೆ. ಸೊ ಆಲ್ಮೋಸ್ಟ್ ನೀವು ಕಂಪ್ಯೂಟರ್ನ ಎಕ್ಸಾಮ್ನ ಎಕ್ಸಾಮ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಿದ್ದಾರೆ ಇಂಗ್ಲೀಷಲ್ಲಿ ನೋಡ್ಕೊಂಡ್ರೆ ಬೆಸ್ಟು ಸ್ನೇಹಿತರೆ. ಓಕೆ, ಸೊ ನಾವು ಮುಂದಿನ ಪ್ರಶ್ನೆ ನೋಡೋಣ. ಸೊ ಲ್ಯಾನ್ ಇದರೊಂದಿಗೆ ಅತ್ಯಂತ ಹೊಂದಿಕೆಯಾಗುವುದು ಅಂತ ಕೊಟ್ಟಿದ್ದಾರೆ. ಯಾವ್ಯಾವ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಟೋಕನ್ ರಿಂಗ್ ಮತ್ತು ಇಥರ್ನೆಟ್ ಜೋಡಣಾತ್ಮಕ ತಂತ್ರಜ್ಞಾನ, ಟೋಕನ್ ರಿಂಗ್ ಓಕೆ ಮತ್ತು ಇಥರ್ನೆಟ್ ಅಂದರೆ ಏನು, ಇಂಟರ್ನೆಟ್ಗೆ ಕನೆಕ್ಟ್ ಮಾಡುವಂಥ ಒಂದು ಪೋರ್ಟ್ ಇರುತ್ತೆ. So Ethernet. So next A T M ತಂತ್ರಾಂಶಗಳು, A T M ತಂತ್ರಾಂಶಗಳು, ನೆಕ್ಸ್ಟು ಸಾರಿ ತಂತ್ರಜ್ಞಾನ, ಮತ್ತು ಸೂಕ್ಷ್ಮ ತಂತ್ರಗಳ ತಂತ್ರಜ್ಞಾನ, ಹಾಗೆ ಉಪಗ್ರಹ ತಂತ್ರಜ್ಞಾನ. ಸೊ ಲ್ಯಾನ್ ಎಲ್ಲಿ ಯೂಸ್ ಮಾಡ್ತೀವಿ ನಾವು? ಲೋಕಲ್ ಏರಿಯಾ ನೆಟ್ವರ್ಕ್ ಅಂತ ಏನು ಕರಿತೀವಿ, local local area network. Okay, so ಇವುಗಳನ್ನು ವಿಸ್ತರಣೆ ಕೇಳ್ತಾರೆ ನಿಮಗೆ, ಲ್ಯಾನ್ ಆಗಿರ್ಬೋದು, ವ್ಯಾನ್ ಆಗಿರ್ಬೋದು, okay, wide area network. Okay, so ಈ ರೀತಿ ಪ್ರಶ್ನೆಗಳು ನಿಮಗೆ ರಿಪೀಟ್ ಆಗ್ತಾ ಇರ್ತವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಲೋಕಲ್ ರಿಂಗ್ ಮತ್ತು ಇಥರ್ನೆಟ್ ಜೋಡಣಾತ್ಮಕ ತಂತ್ರಜ್ಞಾನ ಇದಾಗಿದೆ. ಓಕೆ, ಅಂದರೆ ಒಂದರಿಂದ ಒಂದು ಕನೆಕ್ಟ್ ಮಾಡುವಂಥ LAN cable. So already LAN cable ಒಂದು ಸ್ವಿಚ್ ಇರುತ್ತೆ, ಓಕೆ, ಇಲ್ಲಿ ಒಂದು ಸ್ವಿಚ್ ಇರುತ್ತೆ. ಸೊ ಎರಡನ್ನೂ ಕನೆಕ್ಟ್ ಮಾಡಲಾಗುತ್ತೆ. ಇದು ಇಂಟರ್ನೆಟ್ ಜೋಡಣಾತ್ಮಕ ತಂತ್ರಜ್ಞಾನವಾಗಿದೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಓಕೆ, ಇಲ್ಲಿ ನಮ್ಮ ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಜಾಲನಕ್ಕೆ ಅಂದರೆ ಅಂತರ್ಜಾಲಕ್ಕೆ ಸಂಬಂಧ ನಾವು ಏನು ನೆಟ್ವರ್ಕಿಂಗ್ ಅಂತ ಕರಿತೀವಿ, ಇದಕ್ಕೆ ಕಾರಣಗಳೇನು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸನ್ನು ನೋಡೋಣ ಸ್ನೇಹಿತರೆ. ಸಂಪನ್ಮೂಲಗಳನ್ನು ಹಂಚಿಕೊಳ್ಳುವಿಕೆ, ಮಾಹಿತಿ ಹಂಚಿಕೊಳ್ಳುವಿಕೆ ಅಂತ ಕೊಟ್ಟಿದ್ದಾರೆ. ಹಾಗೆ ಮಾಹಿತಿ ಹಂಚಿಕೊಳ್ಳಿಕ್ಕೆ ಮತ್ತು ಸಂವಹನ. ಹಾಗೆ ನೆಕ್ಸ್ಟ್ ಆಪ್ಷನಲ್ಲಿ ಸಂಪನ್ಮೂಲಗಳನ್ನು ಹಂಚುವಿಕೆ ಮತ್ತು ಸಂವಹನ. ಸೊ ಅದಾದ ನಂತರ ಸಂಪನ್ಮೂಲಗಳನ್ನು ಹಂಚಿಕೊಳ್ಳುವಿಕೆ, ಮಾಹಿತಿ ಹಂಚಿಕೊಳ್ಳುವಿಕೆ, ಸಂವಹನ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಯಾವುದು? Option four is right answer. Option four is, ಯಾಕೆಂದರೆ ಇಂಟರ್ನೆಟ್ ಅಥವಾ ನಾವು ಅಂತರ್ಜಾಲದಿಂದ ಏನಂತೀವಿ, ಸೊ ಅಲ್ಲಿ ನಾವು ಸಂಪನ್ಮೂಲ ಹಂಚಿಕೊಳ್ಬೋದು, ಮಾಹಿತಿಗಳ ಹಂಚಿಕೊಳ್ಳುವ, ಸಂವಹನ ಕೂಡ ಮಾಡ್ಕೋಬೋದು, ಒಂದಕ್ಕೊಂದು ಪರಸ್ಪರವಾಗಿ ಸಂವಹನ ಕೂಡ ಆಗುತ್ತೆ. ಸೊ ಈ ಕಾರಣದಿಂದ ಇದು ಅಂತರ್ಜಾಲ ಅಂತ ನೆಟ್ವರ್ಕಿಂಗ್ ಅಂತ ಕರಿತೀವಿ. ಇದು ಸಂಪನ್ಮೂಲಗಳ ಹಂಚಿಕೊಳ್ಳೋಕ್ಕೆ ಮತ್ತು ಮಾಹಿತಿ ಹಂಚಿಕೊಳ್ಳೋಕ್ಕೆ ಇದು ಸರಿಯಾದ ಉತ್ತರ ಸ್ನೇಹಿತರೆ. ಸೊ ಸೊ ಮುಂದಿನ ಪ್ರಶ್ನೆ ನೋಡೋಣ. ಸೊ ಅಲ್ಲಿ ವಿಸ್ತಾರವನ್ನು ಕೇಳಿದ್ದಾರೆ. ಏನು ವಿಸ್ತಾರ, ಎಕ್ಸ್ಪ್ಲೇನ್, ಇದರ ಮೀನಿಂಗನ್ನು ನಾವು ಇಲ್ಲಿ ಸಂಪೂರ್ಣ ವಿವರಣೆ ಕೊಡಬೇಕಾಗತ್ತೆ. I C A N ಎನ್ನ ವಿಸ್ತಾರ ಅಂದರೆ ಅದರ ವಿಸ್ತೃತ ರೂಪವನ್ನು ಇಲ್ಲಿ ತಿಳಿಸ್ಬೇಕಾಗತ್ತೆ. Explain the I C A N N. So ಇಲ್ಲಿ ಕೊಟ್ಟಿದ್ದಾರೆ internet connectivity for assigned names and numbers. ಅದರ ನಂತರ internet connectivity for assign number and names. ಅದರ ನಂತರ internet corporation for assigned name and numbers. ಅನಂತರ internet corporation for assigned numbers and names. ಯಾವುದು ಆಗುತ್ತೆ ಸ್ನೇಹಿತರೆ? I C A N N. So ಸರಿಯಾದ ಉತ್ತರ Option three is a right answer. Internet Corporation and Assigned Names and Numbers, A C A N N and numbers. Okay, Internet Corporation for Assigned Names and Numbers. So ಈ ರೀತಿಯಾದ ವಿಸ್ತೃತ ರೂಪಗಳನ್ನು ನಿಮಗೆ ಇಲ್ಲಿ ಕೇಳ್ತಾರೆ. ಓಕೆ, ಸೊ ತದನಂತರ ನಾವು ಮುಂದಿನ ಪ್ರಶ್ನೆ ನೋಡೋಣ. ಓಕೆ, ಇಲ್ಲಿ ಡಬ್ಲ್ಯೂ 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 ಎನ್ನುವುದು ಇದರ ಬುದ್ಧಿಶಕ್ತಿಯ ಫಲಿತ ಕೂಸು ಅಂದರೆ ಏನು ಕೊಟ್ಟಿದ್ದಾರೆ ಇಲ್ಲಿ ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ. The W W is the brain child of ಯಾವುದು? Tim Berners Lee, Charles Babbage, John von Neumann, Jack Kilby. So ಯಾವುದು? ಸೊ ಇಲ್ಲಿ ಡಬ್ಲ್ಯೂ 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 ಡಬ್ಲ್ಯೂನ ವಿಸ್ತೃತ ರೂಪ ಏನಾಗುತ್ತೆ? ವರ್ಲ್ಡ್ ವೈಡ್ ವೆಬ್ ಅಂತ. Okay, world wide wide web ಅಂತ ಬರುತ್ತೆ ಸ್ನೇಹಿತರೆ. ಓಕೆ, ವರ್ಲ್ಡ್ ವೈಡ್ ವೆಬ್ ಅಂತ ಏನು ಕರಿತೀವಿ. ಸೊ ಇದು ಇದನ್ನು ಕೂಡ ನಿಮ್ಮ ಎಕ್ಸಾಂಪಲ್ಲಿ ಸುಮಾರು ಸತಿ ಕೇಳಿದ್ದಾರೆ. ಡಬ್ಲ್ಯೂ ಡಬ್ಲ್ಯೂನ ವಿಸ್ತೃತ ರೂಪ ಏನು, explain the W W W ಅಂತ. ಓಕೆ, ಸೊ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಯಾ ಇದನ್ನು ಕಂಡುಹಿಡಿದವರು ಯಾರು, ಯಾರು ಕೊಟ್ಟು ಇದು ಮಾಡ್ತಾರೆ ಸ್ನೇಹಿತರೆ? ಆಪ್ಷನ್ ಫಸ್ಟ್ ಇದೆ ಟಿಮ್ ಬೆರ್ನರ್ಸ್ ಲೀ. ಸೊ ಇವರು ವರ್ಲ್ಡ್ ವೈಡ್ನ ಎನ್ನುವುದು ಬುದ್ಧಿಶಕ್ತಿಯ ಫಲಿತ, ಇದರ ಇವರ ಇದು ಒಂದು ಕೂಸಾಗಿದೆ ಅಂತ ಇಲ್ಲಿ ಸರಿಯಾದ ಉತ್ತರ Tim Berners Lee. Okay, so next Charles Babbage ಇಲ್ಲಿ ಕೊಟ್ಟಿದ್ದಾರೆ. ಇದು ಕಂಪ್ಯೂಟರ್ನ ಪಿತಾಮಹ ಅಂತ. Okay, Charles Babbage. So ಸುಮಾರು ಜನ ಎಕ್ಸಾಮ್ಸಲ್ಲಿ ಕೇಳಿರ್ತಾರೆ ಚಾರ್ಲ್ಸ್ ಬ್ಯಾಬೇಜ್. ಸೊ ನೆನಪಲ್ಲಿ ಇಟ್ಕೊಳ್ಳಿ. ಸೊ ನಿಮ್ಮ ಮುಂದಿನ ಪ್ರಶ್ನೆ ನೋಡೋಣ. ಓಕೆ, ಇಲ್ಲಿ ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಪಿಕ್ the odd one ಅಂತ. ಸೊ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ಹೊಂದಿಕೆ ಆಗಲ್ಲದೆ ಇರುವಂಥ ಒಂದು ಪದವನ್ನು ನಾವು ಗುರುತನ್ನು ಮಾಡಬೇಕಾಗತ್ತೆ. ಸೊ ನೆಟ್ಸ್ಕೇಪ್ ನ್ಯಾವಿಗೇಟರ್ ಅನ್ನುವಂಥದ್ದು ಏನು? Linux, Mozilla, Internet Explorer. So ಇವು ಇದರಲ್ಲಿ ನೆಟ್ಸ್ಪೇ ನೆಟ್ಸ್ಕೇಪ್ ನ್ಯಾವಿಗೇಟರ್ ಅಂದರೆ ಇದು ಒಂದು ಅಮೇರಿಕದ ಸ್ವತಂತ್ರ ಕಂಪ್ಯೂಟರ್ ಸೇವೆಗಳ ಒಂದು ಕಂಪನಿಯಾಗಿದೆ ಕಂಪನಿಯಾಗಿದೆ. ಸೊ ಮೋಜಿಲಾ ಅನ್ನುವಂಥದ್ದು ಏನು ಸ್ನೇಹಿತರೆ, ಇದು ಕೂಡ ಇಂಟರ್ನೆಟ್ ಒಂದು ಬ್ರೌಸರ್ ಆಗುತ್ತೆ. ಸೊ ಇದು ಯಾವಾಗ ಸ್ಥಾಪನೆ ಆಗುತ್ತೆ? ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಇದನ್ನು ಉಚಿತ ಸಾಫ್ಟ್ವೇರ್ ಆಗಿ ನಾವು ಇಂಟರ್ನೆಟ್ ಜಾಲತಾಣಕ್ಕೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಾವು ಇದನ್ನು ಯೂಸ್ ಮಾಡ್ತೀವಿ. ಹಾಗೆ ಇಂಟರ್ನೆಟ್ ಎಕ್ಸ್ಪ್ಲೋರ್ ಕೂಡ ಅದೇ ರೀತಿಯಾದಂಥ ಒಂದು ಸರ್ಚ್ ಎಂಜಿನ್ ಆಗಿರುತ್ತೆ. ಸೊ ಇಲ್ಲಿ ಆಡ್ ಒನ್ ಔಟ್ ಅಂದರೆ ಯಾವುದಾಗುತ್ತೆ? Odd one out lynx. So lynx ಅಂದರೆ ಏನು? ಇದು ಒಂದು lynx are the genera of short tiger cat. So ಇದು ಕಾಡಲ್ಲಿ ಇರುವಂಥ ಒಂದು ಅಥವಾ ಏನು ಹಿಮಾಲಯ ತಪ್ಪಲಿನಲ್ಲಿ ಇರುವಂಥ ಒಂದು ಕ್ಯಾಟ್ಗೆ ಸಂಬಂಧವಂಥ, ಟೈಗರ್ ಮತ್ತು ಕ್ಯಾಟ್ ನೋಡಿದರೆ ಯಾವ ರೀತಿ ಕಾಣುತ್ತೋ ಆ ರೀತಿಯಾಗಿರುವಂಥ ಪ್ರಾಣಿಯ ಹೆಸರು lynx. Are the forest cats as prey on the forest animals. Forest ಅನಿಮಲ್ಸಲ್ಲಿ ಇದನ್ನು ಗುರುತನ್ನು ಮಾಡಲಾಗುತ್ತೆ. ಸೊ ಇಲ್ಲಿ odd one out lynx. Okay, ಇದು ರೈಟ್ ಆನ್ಸರ್. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ.
In Gmail what does C C stands in add C C? Add C C ಅಂದರೆ ಏನು? ಈಗ ಜಿಮೇಲಲ್ಲಿ ನೀವು ಓಪನ್ ಮಾಡಿದಾಗ ನೀವು ಅಲ್ಲಿ ಸಬ್ಜೆಕ್ಟ್ನ ಕೊಡ್ತೀರಾ. ಓಕೆ, ಮೇಲೆ ಸಬ್ಜೆಕ್ಟ್ ಇರುತ್ತೆ. ಓಕೆ, ಸೊ ಈಗ ಜಿಮೇಲ್ ಓಪನ್ ಮಾಡಿದಾಗ ನೀವು ಯಾರ್ಯಾರಿಗೋ ಮೆಸೇಜ್ ಕಳಿಸ್ತಾ ಇರ್ತೀರಾ ಅಥವಾ ಏನಾದ್ರು ಒಂದು ಸೆಂಡ್ ಡಾಕ್ಯುಮೆಂಟ್ ಸೆಂಡ್ ಮಾಡಬೇಕಾಗುತ್ತೆ. ಸೊ ಕಂಪೋಸ್ನ ಓಪನ್ ಮಾಡ್ತೀರಾ. ಕಂಪೋಸ್ ಕಂಪೋಸ್ ಆದಮೇಲೆ ಅಲ್ಲಿ ಸಬ್ಜೆಕ್ಟ್, ಸೊ ಅಲ್ಲಿ ಸಬ್ಜೆಕ್ಟ್ ಅಂತ ಕೊಡ್ತೀರಾ, ಅದಾದಮೇಲೆ ಸಿ ಸಿ ಅಂತ ಬರುತ್ತೆ. ಸೊ ಏನು in the Gmail what that C C stand? So C C ಅಂದರೆ ಏನು ಸ್ನೇಹಿತರೆ? ಇಲ್ಲಿ ಆಪ್ಷನ್ ನೋಡ್ತಾ ಹೋಗೋಣ. Carbon copy, current copy, content copy, compare copy. So ಯಾವುದು ಆಗುತ್ತೆ? So right answer is option first is right, carbon copy is a right answer. Okay, so ಮುಂದಿನ ಪ್ರಶ್ನೆ ನೋಡೋಣ. ಓಕೆ, ಇಲ್ಲಿ ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. How to do you attach file to your email? So ನಿಮ್ಮ ಜಿಮೇಲ್ I ಡಿಲಿ ನೀವು ಯಾವ ರೀತಿ ಇಮೇಲ್ನ ಮುಖಾಂತರ ಫೈಲ್ನ ಅಟ್ಯಾಚ್ ಮಾಡ್ತೀರಾ, ಯಾವ್ಯಾವ ಸ್ಟೆಪ್ಸ್ಗಳನ್ನು ಯೂಸ್ ಮಾಡ್ತೀರಾ ಅನ್ನುವಂಥದ್ದನ್ನೆಲ್ಲ ಕೇಳಿದ್ದಾರೆ. ಸೊ ಆಲ್ರೆಡಿ ನೀವೇನಾದರೂ ಮಾಡಿದರೆ ಇದಕ್ಕೆ ತುಂಬ ಈಸಿಯಾಗಿ ಆನ್ಸರ್ನ ಕೂಡ ನೀವು ಇಲ್ಲಿ ಹೇಳ್ಬೋದು. Click on the compose button. So first ನಾನು ಪ್ರೀವಿಯಸ್ ಪ್ರಶ್ನೆಯಲ್ಲಿ ಕೇಳಿದ್ವಿ. ಸೊ ನಾವು ಕಂಪೋಸ್ನ ಕೊಡ್ತೀವಿ. ಓಕೆ, ಜಿಮೇಲಲ್ಲಿ ಕಂಪೋಸ್ನ ಮಾಡ್ತೀವಿ. ಸೊ ಅದಾದಮೇಲೆ click on the attach file ಎಲ್ಲಿರುತ್ತೆ ನಿಮಗೆ? ಡೌನಲ್ಲಿರುತ್ತೆ ನೋಡಿ. ಸೊ ಈ ಥರ ಇರುತ್ತೆ ಫೈಲ್, ಈ ಥರ ಸಿಂಬಲ್ ಇರುತ್ತೆ. Okay, down as attach file. So ಅದಾದಮೇಲೆ click on the file you wish to attach the click open. So click on the file, open ಮಾಡ್ತೀರಾ, ಫೈಲ್ ಓಪನ್ ಆಗುತ್ತೆ. File you wish to attach on click the open. So ಇಲ್ಲಿ ನೀವು <coughs> ಒಂದು ಫೈಲ್ ಇರುತ್ತೆ. ಸೊ ಕರ್ಸರ್ನ ಅದರ ಮೇಲೆ ತೊಗೊಂಡು ಹೋದಾಗ ಅದು ಓಪನ್ ಅಂತ ಕೇಳುತ್ತೆ. ಸೊ ಓಪನ್ ಅಂತ ಕೇಳುತ್ತೆ. ಅದಾದಮೇಲೆ click on the send button. So ಇಲ್ಲಿ ಕ್ಲಿಕ್ ಆದಮೇಲೆ ಫೈಲ್ ಓಪನ್ ಆಗುತ್ತೆ. ಸೊ ಇಲ್ಲಿ ಸೆಂಡ್ ಎಲ್ಲಿರುತ್ತೆ ನಿಮಗೆ? ರೈಟ್ ಸೈಡಲ್ಲಿರುತ್ತೆ. ಓಕೆ, ಸೆಂಡ್ ಇರುತ್ತೆ. ಸೊ ಅದ್ರ ಮೇಲೆ ಸೆಂಡ್ನ ಮಾಡ್ತೀರಾ. ಸೊ ಇಲ್ಲಿ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ? ಸೊ ಇಲ್ಲಿ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ A B C D, B C D, A C D, A and D. So ಯಾವುದು ಕೊಡ್ತೀರಾ ಸ್ನೇಹಿತರೆ? ಸರಿಯಾದ ಉತ್ತರ. So step one, step two, step three, step four. So A B C D ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ. Okay, A B C D option first is a right answer. So ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಎಕ್ಸೆಲ್ ಫೈಲಲ್ಲಿ ಯಾವ ರೀತಿ ನೀವು ಕಂಪೇರ್ಸ್ ಮಾಡಬೇಕು, ಯಾವ ಫೋ ಪಿಕ್ಚರ್ನ ಇಮೇಜ್ನ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು, ವರ್ಡಲ್ಲಿ ಫಾರ್ಮುಲ್ಸ್ಗಳನ್ನು ಯಾವ ರೀತಿ ಯಾವ ಕಾಲಮ್ನಲ್ಲಿರುತ್ತೆ, ಸೊ ಡ್ರ್ಯಾಗ್ ಫೈಲ್ ಎಲ್ಲಿರುತ್ತೆ, ಓಪನ್ ಫೈಲ್ ಎಲ್ಲಿರುತ್ತೆ, ಇನ್ಸರ್ಟ್ ಫೈಲ್ ಎಲ್ಲಿರುತ್ತೆ, ಯಾವ ಆಪ್ಷನ್ ಟ್ಯಾಬ್ನಲ್ಲಿ ಕೊಟ್ಟಿರ್ತಾರೆ. ಸೊ ಎಲ್ಲನೂ ಇಲ್ಲಿ ನಿಮಗೆ ಕೇಳ್ತಾರೆ ಎಕ್ಸಾಮ್ಸಲ್ಲಿ. ಇಲ್ಲಿ ಮೇಲೆ ಕಾಣ್ತಿರುವಂಥ ಏನು ಟ್ಯಾಬ್ಸ್ ಇರ್ತವೆ. ಸೊ ಇಲ್ಲಿ ನೀವು ಅವುಗಳನ್ನು ಅಬ್ಸರ್ವ್ ಮಾಡ್ಕೋಬೇಕು. ಹಾಗೆ ನುಡಿ, ಇಲ್ಲಿ ನುಡಿ ಬಗ್ಗೆನೂ ಕೇಳ್ತಾರೆ. ನುಡಿ ಬಗ್ಗೆ ಏನು ಕೇಳ್ತಾರೆ? ಸೊ ಇಲ್ಲಿ ನೇರ ನುಡಿ ಅಥವಾ ಕೀಲಿಮಣಿ ವಿನ್ಯಾಸ ಯಾವ ಕಾಲಮ್ನಲ್ಲಿ ಇರುತ್ತೆ. ಸೊ ನಾಲ್ಕು ಕಾಲಮ್ ಇರುತ್ತಲ್ಲ, ಅವುಗಳ ಬಗ್ಗೆನೂ ಕೂಡ ನೀವು ನೋಡ್ಕೊಳ್ಳಿ. ಸೊ ನಾನು ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ.
When a message is not delivered because of an incorrect address. Okay, ಇಲ್ಲಿ ಅರ್ಥ ಮಾಡ್ಕೊಳ್ಳಿ. When a message is not delivered because of incorrect address, misspelling, E T C, so and it is returned to you via your email system. ಅದು ಈಗ ಇನ್ಕರೆಕ್ಟ್ ಅಡ್ರೆಸ್ಸಿಂದಾಗಿ ಅಥವಾ ಮಿಸ್ಪೆಲ್ಲಿಂಗ್ ಆಗಿ ನಿಮಗೆ ರಿಟರ್ನ್ ಆಗುತ್ತೆ. What is the known as, ಅದಕ್ಕೆ ಏನಂತ ಕರಿತೀರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ, ಏನು ಫಿಶಿಂಗ್ ಫಿಶಿಂಗ್ ಅಂತ ಕರಿತೀವಿ, ಅಥವಾ ರಿವೆ ರಿವರ್ಟಿಂಗ್ ಅಂತ ಕರಿತೀವ, ಅಥವಾ ಬೌನ್ಸಿಂಗ್ ಅಂತ ಕರಿತೀವ, ಅಥವಾ ಫಾರ್ವರ್ಡಿಂಗ್ ಅಂತ ಕರಿತೀವಿ. ಸೊ ಫಾರ್ವರ್ಡಿಂಗ್ ಅಂತೂ ಅನ್ನಲ್ಲ. ಸೊ ನಾವು ಒಂದು ಮೆಸೇಜ್ ಬಂದಿರೋದನ್ನು ಇನ್ನೊಬ್ರಿಗೆ ಕಳಿಸೋದು, ಅದು ಫಾರ್ವರ್ಡಿಂಗ್ ಆಗುತ್ತೆ. ರಿವರ್ಟಿಂಗ್ ಅಂದರೆ ಮತ್ತೆ ರಿವರ್ಸ್ ಮಾಡಿ ಸೆಂಡ್ ಮಾಡೋದಿರ್ಬೋದು ಮೇ ಬಿ. ಸೊ ಫಿಶಿಂಗ್ ಅಂದರೆ ಇದು ಕೂಡ ಮೀನಿಂಗ್ ಗೊತ್ತಿಲ್ಲ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಬೌನ್ಸಿಂಗ್. ಮೆಸೇಜ್ ಬೌನ್ಸಿಂಗ್ ಆಗಿದೆ, ಈ ಇದರ ಅರ್ಥನ ಕೊಡುತ್ತೆ. ಸೊ ಒಂದು ತಪ್ಪಿನಿಂದಾಗಿ, ಒಂದು ಅಡ್ರೆಸ್ ತಪ್ಪಿಗಿರ್ಬೋದು, ಮಿಸ್ಪೆಲ್ಲಿಂಗ್ ಆಗಿರ್ಬೋದು, ಅಥವಾ ಇನ್ನೊಂದೇನೋ ಕಾರಣಕ್ಕೆ ಮಿಸ್ಫೈಲ್ ಆಗಿ ಅದು ಸೆಂಡ್ ಆಗಿರಲ್ಲ. ಸೊ ಅದು ರಿಟರ್ನ್ ಆಗೋದಕ್ಕೆ ಏನಂತ ಕೇಳಿದ್ದಾರೆ. ಸೊ ರಿಟರ್ನ್ ಆಗೋದಕ್ಕೆ ನಾವು ಬೌನ್ಸಿಂಗ್ ಅಂತ ಕರಿತೀವಿ. Okay, so is right answer. So ಮುಂದಿನ ಪ್ರಶ್ನೆ ನೋಡೋಣ. Web page can be open by using ಅಂದರೆ ಯಾವ ಯಾವುದರ ಆಧಾರದ ಮೇಲೆ ವೆಬ್ ಪೇಜ್ ಓಪನ್ ಆಗುತ್ತೆ ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ ನೋಡ್ತಾ ಹೋಗೋಣ. Uniform resource linking, uniform resource location, universal resource linking, universal resource location. So ಸರಿಯಾದ ಉತ್ತರ ಯಾವುದು? ಒಂದು ವೆಬ್ ಪೇಜ್ನ can be open by using, ಯಾವುದರ ಮುಖಾಂತರ ಇದು ಯೂಸ್ ಮಾಡಲಾಗುತ್ತೆ ಅನ್ನುವಂಥದ್ದು. ಸೊ ಎಂಬತ್ತು ಒಂದು ಪ್ರಶ್ನೆ ಸಂಖ್ಯೆ. ಸೊ ಇಲ್ಲಿ ಸರಿಯಾದ ಉತ್ತರ uniform resource location is a right answer. Okay, so web page can be open by using the uniform resource location. Okay, so ಮುಂದಿನ ಪ್ರಶ್ನೆ ನೋಡೋಣ. Which of the following is a not a search engine? So search ಎಂಜಿನ್ಗಳು ಬೇರೆ, ಬ್ರೌಸರ್ಸ್ಗಳು ಬೇರೆ. ಸೊ ಸರ್ಚ್ ಎಂಜಿನ್ಗಳು ಯಾವುದು ಇಲ್ಲಿ? Which of the following is not a search engine, ಇಲ್ಲಿ ಸರ್ಚ್ ಎಂಜಿನ್ ಅಲ್ಲ ಅನ್ನುವಂಥ ನಾವು ಕಂಡುಹಿಡಿಬೇಕಾಗತ್ತೆ. ಸೊ ಅಲ್ಲಿ ಆಪ್ಷನ್ಸ್ ನೋಡ್ತಾ ಹೋಗೋಣ ಸ್ನೇಹಿತರೆ. A S K Ask, Bing, Yahoo, Firefox. ಯಾವುದು ಸ್ನೇಹಿತರೆ? Option is a not a search engine. So ಇಲ್ಲಿ ವೆಬ್ ಬ್ರೌಸರ್ಸ್ ನೋಡಿದ್ವಿ ನಾವು, ಗೂಗಲ್ ಅಂತ ಕೇ ಬರುತ್ತೆ, ಗೂಗಲ್, ಯಾಹೋ, ಬಿಂಗು, ಆಸ್ಕು, ಹಾಗೆ ಅದರ ಜೊತೆಗೆ ಬಿಂಗ್ ಬರುತ್ತೆ, ಮತ್ತು ಡಕ್ ಡಕ್ ಅಂತ ಬರುತ್ತೆ ಸ್ನೇಹಿತರೆ, duck duck. Okay, duck duck go, duck duck go ಅಂತ ಕರಿತೀವಿ. ಅದಾದಮೇಲೆ ಯಾಂಡೆಕ್ಸ್. ಸೊ ನೀವು ಗೂಗಲ್ ಕ್ರೋಮ್ನ ಯೂಸ್ ಮಾಡಬೇಕಾದ್ರೆ ಅಲ್ಲಿ ಸರ್ಚ್ ಇಂಜಿನ್ ಅಂತ ಏನಿರ್ತವೆ. ಸೊ ಇಲ್ಲಿ ಯಾವುದು ಸರ್ಚ್ ಇಂಜಿನ್ ಅಲ್ಲ ಅಂತ ಕೇಳಿದರೆ ಇಲ್ಲಿ ಸರಿಯಾದ ಉತ್ತರ ಫೈರ್ಫಾಕ್ಸ್. ಇದು browsers, okay, internet browsers. Okay, Firefox ಮತ್ತು ಇಂಟರ್ನೆಟ್ ಎಕ್ಸ್ಪ್ಲೋರರು, ಓಕೆ, ಹಾಗೆ ಕ್ರೋಮು, ಗೂಗಲ್ ಕ್ರೋಮು, ಕ್ರೋಮ್ ನಾವು ಗೂಗಲ್ ಅಂತ ಕರಿತೀವಿ, ಗೂಗಲಲ್ಲಿ ಅದು ಸರ್ಚ್ ಇಂಜಿನ್ ಕ್ರೋಮ್ ಅನ್ನೋದು. ಓಕೆ, ಫೈರ್ಫಾಕ್ಸ್. ಸೊ ಈ ರೀತಿ ಇವು ಸರ್ಚ್ ಬ್ರೌಸರ್ಸ್ಗಳು, ಇದು ಸರ್ಚ್ ಇಂಜಿನ್ಸ್. ಇಲ್ಲಿ ಸರ್ಚ್ ಇಂಜಿನ್ ಯಾವುದಂತ ಕೇಳಿ ಅಲ್ಲ ಅಂತ ಕೇಳಿದರೆ ಇದು Firefox is a right answer. Okay, so ಇಲ್ಲಿ ಗಮನವಾಗಿ ಇಟ್ಕೊಂಡು ಆನ್ಸರ್ನ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ.
ಸೊ ಇಲ್ಲಿ ಮುಂದಿನ ಪ್ರಶ್ನೆ, ಒಂದು ಶಾಲೆಯ ಕಟ್ಟಡದಂಥ ಸೀಮಿತವಾದ ಪ್ರದೇಶದಲ್ಲಿ ಗಣಕಯಂತ್ರಗಳನ್ನು ಪರಸ್ಪರ ಸಂಪರ್ಕಿಸುವ ನೆಟ್ವರ್ಕ್. ಓಕೆ, ಇದು ಅದಕ್ಕೆ ಜಾಲ ಅಂತ ಕರಿತೀವಿ. ಸೊ ಇಲ್ಲಿ ಇದನ್ನು ಹೀಗೆನ್ನುತ್ತಾರೆ ಅನ್ನೋ ಆಪ್ಷನ್ ಕೊಟ್ಟಿದೆ. ಸೊ ಯಾವುದು ಸ್ನೇಹಿತರೆ? LAN, WAN, local area network. WAN ಅಂದರೆ ವೈಡ್ ಏರಿಯಾ ನೆಟ್ವರ್ಕ್, ಮ್ಯಾನ್ ಅಂದರೆ metropolitan area network, MAN. So LAN, WAN, MAN. So ಇವುಗಳನ್ನ ನೆನಪಿಟ್ಕೊಳ್ಳಿ, ಇವುಗಳ ಫುಲ್ ಫಾರ್ಮ್ಗಳನ್ನು ಎಕ್ಸಾಮ್ಸಲ್ಲಿ ಕೇಳ್ತಾರೆ ಸ್ನೇಹಿತರೆ. ಸೊ ಮೇಲಿನ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೇನು ಒಂದು ಶಾಲೆಯ ಕಟ್ಟಡದಂಥ ಸೀಮಿತವಾದ ಪ್ರದೇಶದಲ್ಲಿ ಗಣಕಯಂತ್ರ ಪರಸ್ಪರ ಸಂಪರ್ಕಿಸಲು. ಸೊ ಒಂದು ಶಾಲೆ ಇದೆ ಅಥವಾ ಒಂದು ಕೊಠಡಿಯಲ್ಲಿ, ಸೊ ಶಾಲೆ ಅಂತ ಕೊಟ್ಟಿದೆ, ಒಂದು ಕೊಠಡಿಯಲ್ಲಿ ಇದಕ್ಕೆ ಒಂದಕ್ಕೊಂದು ಕನೆಕ್ಟಿವಿಟಿ ಮಾಡೋದು ಯಾವುದು ಸ್ನೇಹಿತರೆ? ಲ್ಯಾನ್ಗಳ ಮುಖಾಂತರ. ಲ್ಯಾನ್ಗಳ ಮುಖಾಂತರ ಆಲ್ರೆಡಿ ನಾನು ಹೇಳಿದೆ, ಒಂದು ಲ್ಯಾನ್ ಕೇಬಲ್ ಇರುತ್ತೆ, ಇಲ್ಲಿ ಪೋರ್ಟ್ಗಳಿರ್ತವೆ. ಸೊ ಸ್ವಿಚಸ್ಗಳ ಮುಖಾಂತರ ನಾವು ಕನೆಕ್ಟ್ನ ಮಾಡ್ತೀವಿ. ಸೊ ಇಲ್ಲಿ ಸರಿಯಾದ ಉತ್ತರ ಲ್ಯಾನ್ ಅನ್ನುವಂಥದ್ದು. Okay, LAN is a right answer. So ಮುಂದಿನ ಪ್ರಶ್ನೆ ನೋಡೋಣ. ಅಂತರ್ಜಾಲದ ಪರಿಭಾಷೆಯಲ್ಲಿ I P ಎಂದರೇನು? I P ನೋಡಿ, ಇಂಟರ್ನೆಟ್ ಪ್ರೋಟೋಕಾಲ್, ಅದ್ರ ಬಗ್ಗೆನೂ ಕೇಳಿದ್ದಾರೆ. ಸೊ ಆಪ್ಷನ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಇಂಟರ್ನೆಟ್ ಪ್ರೋಟೋಕಾಲ್ ಎಲ್ಲಿದೆ? ಇಂಟರ್ನೆಟ್ ಪ್ರೋಟೋಕಾಲ್, ಇಂಟರ್ನೆಟ್ ಪಾಸ್ವರ್ಡ್ ಅಲ್ಲ, ಪ್ರೋಟೋಕಾಲ್, ಇಂಟರ್ನಲ್ ಪ್ರೋಟೋಕಾಲ್ ಅಲ್ಲ, internet protocol, internet password. So ಸರಿಯಾದ ಉತ್ತರ ಇಂಟರ್ನೆಟ್ ಪ್ರೋಟೋಕಾಲ್. ಇದು ಎಲ್ರಿಗೂ ನೆನಪಿರುವಂಥದ್ದು I P. So ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಇದನ್ನು ನೆನಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡೋಣ. ಇಮೇಲ್ನಲ್ಲಿ ಬಿ ಸಿ ಸಿ ಅಂದರೆ, ಸೊ ಇಮೇಲ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ಸೊ ಇವುಗಳನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಇಮೇಲಲ್ಲಿ ಬಿ ಸಿ ಸಿ ಅಂದರೆ ಏನು? Broadcast carbon copy, blind carbon copy, black carbon copy, blank carbon copy. ಯಾವುದು ಸ್ನೇಹಿತರೆ? ಸರಿಯಾದ ಉತ್ತರ option two is a right answer, blind carbon copy. So ಎಕ್ಸ್ಪ್ಲನೇಷನಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಅರ್ಥ ಆಗ್ತಿದೆ ಅನ್ಕೊತೀನಿ. ಸೊ ಎನಿ ಡೌಟ್ಸ್ ಕಮೆಂಟ್ ಮಾಡಿ ಸ್ನೇಹಿತರೆ. So okay, blind carbon copy is a right answer. So ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಇಮೇಲ್ ಮುಖಾಂತರ ಲಗತ್ತಿಸಿ ನೇರವಾಗಿ ಕಳಿಸಲು ಸಾಧ್ಯವಿಲ್ಲ? ಸೊ ಸಾಧ್ಯವಿಲ್ಲ ಅಂತ ಕೇಳಿದ್ದಾರೆ. ಸೊ ಯಾವುದಂತ ನೋಡೋಣ. ಜಿಪ್ ಫೈಲ್ಸ್ಗಳನ್ನು ಕಳಿಸ್ಬೋದು, ಪಿ ಡಿ ಎಫ್ ಫೈಲ್ಸ್ಗಳನ್ನು ಕಳಿಸ್ಬೋದು, ಫೋಲ್ಡರು. ಸೊ ಇದರ ಬಗ್ಗೆ ನೋಡೋಣ. R T F files, R T F files ಅಂದರೆ ಏನು? ಇದು ರಿಚ್ ಟೆಕ್ಸ್ಟ್ ಫಾರ್ವರ್ಡ್ ಅಂತ ಕರಿತೀವಿ. So R T F files ಇವುಗಳನ್ನು ಕಳಿಸ್ಬೋದು. ಸೊ ಇಲ್ಲಿ ಕಳಿಸದೇ ಇರುವಂಥ ಫೈಲ್ಸ್ಗಳು ಸಾಧ್ಯವಿಲ್ಲ ಅನ್ನುವಂಥದ್ದು ಯಾವುದು ಸ್ನೇಹಿತರೆ? ಫೋಲ್ಡರ್ಸ್ಗಳು. ಸೊ ಒಂದು ಫೋಲ್ಡರ್ ಮಾಡ್ತೀರಾ ನಿಮ್ಮ ಫೈಲಲ್ಲಿ ಅಥವಾ ಡೆಸ್ಕ್ಟಾಪಲ್ಲಿ. So folder name A B C ಅಂತ ಇರುತ್ತೆ. ಸೊ ಎ ಬಿ ಸಿಯಲ್ಲಿ ವರ್ಡ್ ಇರುತ್ತೆ, ವರ್ಡ್ ಫೈಲ್ ಇರುತ್ತೆ, ಪಿ ಡಿ ಎಫ್ ಫೈಲ್ ಇರುತ್ತೆ, ಎಕ್ಸೆಲ್ ಫೈಲ್ ಇರುತ್ತೆ. ಸೊ ಓಕೆ, ಸೊ ಇವುಗಳನ್ನು ನಾವು ಇವನ್ನ ಕಳಿಸ್ಬೋದು. ಆದರೆ ಜಿಪ್ ಇವುಗಳನ್ನು ಮೂರು ಸೇರಿಸಿ ನಾವು ಜಿಪ್ ಫೈಲ್ನ ಮಾಡಬೇಕಾಗತ್ತೆ. Zip file, okay, WinRAR file, okay, RAR file ಅಂತ ಏನು ಕರಿತೀವಿ, ರಾರ್ ಫೈಲ್. ಸೊ ಇವುಗಳನ್ನು ಕಳಿಸ್ಬೋದು. ಆದರೆ ಒಂದು ಫೋಲ್ಡರ್ಗೆ ಒಂದು ಫುಲ್ ಫೋಲ್ಡರ್ನ ನಾವು ಕಳಿಸೋದಕ್ಕೆ ಆಗಲ್ಲ ಸ್ನೇಹಿತರೆ. ಸೊ ಇಲ್ಲಿ ಕೇಳಿದ್ದಾರೆ ಯಾವುದನ್ನು ಇಮೇಲ್ ಮುಖಾಂತರ ಲಗತ್ತಿಸಿ ನೇರವಾಗಿ ಕಳಿಸಲು ಸಾಧ್ಯವಿಲ್ಲ. ಸೊ ಸರಿಯಾದ ಉತ್ತರ ಯಾವುದು? ಫೋಲ್ಡರ್. ಫೋಲ್ಡರನ್ನು ಕಳಿಸೋಕ್ಕೆ ಸಾಧ್ಯ ಇಲ್ಲ. ಓಕೆ, ಸೊ ಒಂದು ಸಾರಿ ನೀವು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿ ನಿಮ್ಮ ಮೊಬೈಲ್ ಅಥವಾ ಡೆಸ್ಕ್ಟಾಪ್ಗಳಲ್ಲಿ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ನೋಡೋಣ. ಇತರೆ ಕಂಪ್ಯೂಟರ್ಗಳಲ್ಲಿ ಇಡಲಾದ ಕಡತಗಳನ್ನು ಮತ್ತು ಇತರೆ ಮಾಹಿತಿಯನ್ನು ಹಂಚಿಕೊಳ್ಳಲು ಈ ಕೆಳಗಿನ ಯಾವುದು ನೇರವಾಗುತ್ತದೆ ನೆರವಾಗುತ್ತದೆ? ಯಾವುದು ಸ್ನೇಹಿತರೆ? ಇಲ್ಲಿ ನೋಡ್ತಾ ಹೋಗೋಣ. ಹಾರ್ಡ್ವೇರ್ ಯಂತ್ರಾಂಶ, ನೆಟ್ವರ್ಕಿಂಗ್ ಹಾಗೆ ಜಾಲನ ಅಂತ ಕರಿತೀವಿ. ಓಕೆ, ಸ್ಟ್ಯಾಂಡ್ ಸ್ಟ್ಯಾಂಡ್ ಅಲೋನ್ ಮತ್ತು ಸಾಫ್ಟ್ವೇರ್ ತಂತ್ರಾಂಶ ಸಾಫ್ಟ್ವೇರ್. ಸೊ ಯಾವುದು ಸ್ನೇಹಿತರೆ? ಇತರೆ ಕಂಪ್ಯೂಟರ್ಗಳಲ್ಲಿ ಇಡಲಾದ ಕಡತಗಳನ್ನು ಅಥವಾ ಒಂದು ಮಾಹಿತಿಯನ್ನು ಇತರೆ ಮಾಹಿತಿ ಹಂಚಿಕೊಳ್ಳಲು ಈ ಕೆಳಗಿನ ಯಾವುದು ನೆರವಾಗುತ್ತದೆ? ಯಾವುದು ಸ್ನೇಹಿತರೆ? ಒಂದು ಸಿಸ್ಟಮಲ್ಲಿರುವಂಥ ಕಡತ ಅಥವಾ ಡೇಟಾವನ್ನು ನಾವು ಇನ್ನೊಂದು ಸಿಸ್ಟಮ್ಗೆ ಅದನ್ನ ಫಾರ್ವರ್ಡ್ ಮಾಡ್ಕೊಳ್ಳೋಕ್ಕೆ ಅಥವಾ ತಗೊಳ್ಳೋಕ್ಕೆ ಯಾವುದು? ನೆಟ್ವರ್ಕಿಂಗ್, ಜಾಲನ ನೆಟ್ವರ್ಕ್ ಮುಖಾಂತರ ಶೇರಿಂಗ್ ಮಾಡ್ಕೊಳ್ತೀವಿ. ಹಾರ್ಡ್ವೇರ್ ಎಲ್ಲ ಹಾರ್ಡ್ವೇರಿಂದ ಮಾಡ್ಕೊಳ್ಳೋಕ್ಕೆ ನಾವು ಪೆನ್ ಡ್ರೈವ್ಗಳನ್ನು ಯೂಸ್ ಮಾಡ್ಕೋತೀವಿ. ಸೊ ಇಲ್ಲಿ ಸ್ಟ್ಯಾಂಡ್ ಅಲೋನ್ ಕೂಡ ಅಲ್ಲ, ಸಾಫ್ಟ್ವೇರ್ ಕೂಡ ಅಲ್ಲ. ಸೊ ಇಲ್ಲಿ ಸರಿಯಾದ ಉತ್ತರ ನೆಟ್ವರ್ಕಿಂಗ್ ಅಂತ ಆಗುತ್ತೆ. Networking is a right answer. Okay, so next ಪ್ರಶ್ನೆ ನೋಡೋಣ. ಸೊ ಇಲ್ಲಿ ಒಂದು ಕಾರ್ಯಾಚರಣೆಯನ್ನು ನಿರ್ವಹಿಸುವುದಕ್ಕೆ ಕಂಪ್ಯೂಟರ್ ಬಳಸಲು ಸಮಯವನ್ನು ಹೀಗೆಂದು ಕರೆಯಲಾಗುತ್ತಾರೆ. ಏನು? ಒಂದು ಕಾರ್ಯಾಚರಣೆ ನಿರ್ವಹಿಸುವ ಸಮಯ ಕಂಪ್ಯೂಟರ್ನ ಬಳಸುವ ಸಮಯಕ್ಕೆ. ಸೊ ಏನು ಕೊಟ್ಟಿದ್ದಾರೆ? Processing speed, speed, accuracy, velocity. ಯಾವುದಾಗುತ್ತೆ ಸ್ನೇಹಿತರೆ? ಆಪ್ಷನ್ ಒಂದು ಕಾರ್ಯಾಚರಣೆ. ಸೊ ಇಂಗ್ಲೀಷಲ್ಲಿ ನೋಡ್ಕೊಳ್ಳೋಣ. The time used by computer to execute at operating is a called. ಯಾವುದಾಗುತ್ತೆ ಸ್ನೇಹಿತರೆ? ಇದಕ್ಕೆ ಸರಿಯಾದ ಉತ್ತರ option first processing speed. Processing operating speed execute ಆಗಿ ಅದು ಟೈಮ್ನ ಯೂಸ್ ಮಾಡ್ಕೊಳ್ಳುತ್ತೆ computer to execute ಅನ್ನೋ ಆಪ್ರೇಷನ್ ಸ್ಪೀಡ್. ಸೊ ಇದು ಪ್ರೊಸೆಸಿಂಗ್ ಸ್ಪೀಡ್ ಅಂತ ಸ ಉತ್ತರ ಕೊಡುತ್ತೆ ಸ್ನೇಹಿತರೆ. ಓಕೆ, ಸೊ ಇಷ್ಟು ಪ್ರಶ್ನೆಗಳನ್ನು ಇಲ್ಲಿ ನಾವು ಚರ್ಚೆನ ಮಾಡಿದ್ವಿ ಸ್ನೇಹಿತರೆ. ಸೊ ಇನ್ನೂ ಮಿಕ್ಕಿಳಿದ ಪ್ರಶ್ನೆಗಳು ನಾವು ನೆಕ್ಸ್ಟ್ ಸೆಷನಲ್ಲಿ ಮಾಡೋಣ. ಸೊ ಎನಿ ಡೌಟ್ಸ್ ನೀವು ಕಮೆಂಟ್ ಮಾಡಿ. ಸೊ ವಿಡಿಯೋ ತುಂಬ ಲೆಂತಿ ಆಗ್ತಿರೋದ್ರಿಂದ ನಾನು ಶಾರ್ಟ್ ಶಾರ್ಟಾಗಿ ಮಾಡ್ತಾ ಇರೋದು. ಸೊ ಕಂಪ್ಲೀಟಾಗಿ ವಿಡಿಯೋನ ನೀವು ನೋಡ್ಕೊಳ್ಳಿ. Okay, so any doubts comment ಮಾಡಿ ಸ್ನೇಹಿತರೆ. ಓಕೆ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.